2024ರ ಕೊನೆಯ ವಾರದಲ್ಲಿ ನಾವಿದ್ದೇವೆ. 2024ಕ್ಕೆ ಗುಡ್ ಬೈ ಹೇಳೋ ಮೊದಲು ಈ ವರ್ಷದಲ್ಲಿ ಹೈಲೈಟ್ ಆದ ದೇಶದ ಪ್ರಮುಖ ಘಟನಾವಳಿಗಳ ಹಿನ್ನೋಟ ಇಲ್ಲಿದೆ. ಜನವರಿ 1ರಂದು ಇಸ್ರೋ ತನ್ನ ಮೊದಲ ಎಕ್ಸ್ರೇ ಪೋಲಾರಿಮೀಟರ್ ಉಪಗ್ರಹ XPO ಸ್ಯಾಟ್ ಅನ್ನ ಯಶಸ್ವಿಯಾಗಿ ಉಡಾವಣೆ ಮಾಡಿತು. ಇದು ಬಾಹ್ಯಾಕಾಶದಲ್ಲಿನ ತೀವ್ರವಾದ ಎಕ್ಸ್ರೇ ಮೂಲಗಳ ಧ್ರುವೀಕರಣವನ್ನು ಅಧ್ಯಯನ ನಡೆಸುತ್ತೆ. ಜನವರಿ 2ರಂದು ಅಸ್ಸಾಂನ ಗೋಲಾಘಾಟ್ ಜಿಲ್ಲೆಯಲ್ಲಿ 45 ಪ್ರಯಾಣಿಕರನ್ನು ಹೊತ್ತೊಯ್ಯುತ್ತಿದ್ದ ಬಸ್ ಟ್ರಕ್ಗೆ ಡಿಕ್ಕಿ ಹೊಡೆದು 12 ಮಂದಿ ಸಾವನ್ನಪ್ಪಿದ್ರು, 30 ಮಂದಿ ಗಾಯಗೊಂಡಿದ್ರು. ಜನವರಿ 6ರಂದು ಭಾರತದ ಮೊದಲ ಸೌರ ಕಾರ್ಯಾಚರಣೆಯಲ್ಲಿ ಇಸ್ರೋದ ಆದಿತ್ಯ L1 ಬಾಹ್ಯಾಕಾಶ ನೌಕೆ ಭೂಮಿಯಿಂದ ಸುಮಾರು 1.5 ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿರೋ ಮೊದಲ ಸೂರ್ಯ ಭೂಮಿಯ ಲಗ್ರಾಂಜಿಯನ್ ಪಾಯಿಂಟ್ L1 ಸುತ್ತ ತನ್ನ ಅಂತಿಮ ಕಕ್ಷೆಯನ್ನು ಯಶಸ್ವಿಯಾಗಿ ಪ್ರವೇಶಿಸಿತು. ಮಾಲ್ಡೀವ್ಸ್ನ ಮೂವರು ಮಂತ್ರಿಗಳು ಸಾಮಾಜಿಕ ಮಾಧ್ಯಮದಲ್ಲಿ ಭಾರತದ ಪ್ರಧಾನಿ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದರ ಪರಿಣಾಮ ರಾಜತಾಂತ್ರಿಕ ವೈಮನಸ್ಸಿಗೆ ಕಾರಣವಾಯಿತು. ಇದರಿಂದ ಮಾಲ್ಡೀವ್ಸ್ ಪ್ರವಾಸೋದ್ಯಮವನ್ನ ಭಾರತೀಯರು ಬಾಯ್ಕಾಟ್ ಮಾಡಲು ಕಾರಣವಾಯಿತು. ಬಳಿಕ ಮಾಲ್ಡೀವ್ಸ್ ಸರ್ಕಾರ ಆ ಮಂತ್ರಿಗಳನ್ನ ಅಮಾನತು ಮಾಡಿತು. ಜನವರಿ 12ರಂದು ಪ್ರಧಾನಿ ಮೋದಿಯವರು ಮುಂಬೈ ಟ್ರಾನ್ಸ್ ಹಾರ್ಬರ್ ಲಿಂಕ್ ಅನ್ನು ಉದ್ಘಾಟಿಸಿದರು. ಇದು ಮುಂಬೈಯನ್ನು ನವಿ ಮುಂಬೈಗೆ ಸಂಪರ್ಕಿಸುವ ಭಾರತದ ಅತಿ ಉದ್ದನೆ ಸೇತುವೆಯಾಗಿದೆ. ಜನವರಿ 14ರಂದು ರಾಹುಲ್ ಗಾಂಧಿ ಭಾರತ್ ಜೋಡೋ ನ್ಯಾಯ್ ಯಾತ್ರೆಯನ್ನ ಮಣಿಪುರದ ಇಂಫಾಲ್ನಿಂದ ಪ್ರಾರಂಭಿಸಿದ್ರು. ಜನವರಿ 22ರಂದು ಭಾರತೀಯರ ಬಹುದೊಡ್ಡ ಕನಸಾದ ಅಯೋಧ್ಯೆಯ ರಾಮ ಮಂದಿರ ಪ್ರಧಾನಿ ಮೋದಿಯವರಿಂದ ಉದ್ಘಾಟನೆಯಾಯಿತು. ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ನಡೆಯಿತು. ಜನವರಿ 26ರಂದು ಭಾರತದ 75ನೇ ಗಣರಾಜ್ಯೋತ್ಸವಕ್ಕೆ ಫ್ರೆಂಚ್ ಅಧ್ಯಕ್ಷ ಮ್ಯಾಕ್ರನ್ ಮುಖ್ಯ ಅತಿಥಿಯಾಗಿ ಆಗಮಿಸಿದರು. ಜನವರಿ 1ರಂದು ಕಾನೂನು ಪಂಡಿತ ವೇದ್ ಪ್ರಕಾಶ್ ನಂದಾರವರು ವಿಧಿವಶರಾದರು. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಗಾರ ರಶೀದ್ ಖಾನ್ ಜನವರಿ 9ರಂದು ವಿಧಿವಶರಾದರು. ಫೆಬ್ರವರಿ 6ರಂದು ಮಧ್ಯಪ್ರದೇಶದ ಹರ್ದಾದಲ್ಲಿ ಪಟಾಕಿ ಕಾರ್ಖಾನೆಯಲ್ಲಿ ಸ್ಫೋಟ ಸಂಭವಿಸಿದ್ರ ಪರಿಣಾಮ 11 ಮಂದಿ ಸಾವನ್ನಪ್ಪಿದ್ರು. ಅಲ್ಲದೆ 100ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ನ್ಯಾಯಾಲಯದ ಆದೇಶದ ನಂತರ ಕಾನೂನು ಬಾಹಿರ ಮದರಸಾವನ್ನು ಧ್ವಂಸಗೊಳಿಸಿದ ನಂತರ ಉತ್ತರಾಖಂಡದ ಹಲ್ವಾನಿಯಲ್ಲಿ ಗಲಭೆಕೋರರು ಮತ್ತು ಪೊಲೀಸರ ನಡುವೆ ಘರ್ಷಣೆಯಲ್ಲಿ 4 ಸಾವನ್ನಪ್ಪಿದ್ರು, 100ಕ್ಕೂ ಹೆಚ್ಚು ಜನ ಗಾಯಗೊಂಡ್ರು. ಫೆಬ್ರವರಿ 8ರಂದು ಈ ಹಲ್ವಾನಿ ಹಿಂಸಾಚಾರ ನಡೆದಿತ್ತು. ಫೆಬ್ರವರಿ 6ರಂದು ಕನಿಷ್ಠ ಬೆಂಬಲ ಬೆಲೆ ಮತ್ತು ಕೃಷಿ ಸಾಲವನ್ನು ಮನ್ನಾ ಮಾಡುವಂತೆ ಒತ್ತಾಯಿಸಿ ಪಂಜಾಬ್ ಮತ್ತು ಹರಿಯಾಣದಲ್ಲಿ ರೈತರ ಪ್ರತಿಭಟನೆ ನಡೆಯಿತು. ಫೆಬ್ರವರಿ 15ರಂದು ದೆಹಲಿಯ ಅಲಿಪುರದಲ್ಲಿರುವ ಪೇಂಟ್ ಫ್ಯಾಕ್ಟರಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು 11 ಮಂದಿ ಸಾವನ್ನಪ್ಪಿದ್ರು ಮತ್ತು 4 ಮಂದಿ ಗಾಯಗೊಂಡಿದ್ರು. ಫೆಬ್ರವರಿ 17ರಂದು ತಮಿಳುನಾಡಿನ ವಿರುಧುನಗರ ಜಿಲ್ಲೆಯಲ್ಲಿ ಪಟಾಕಿ ಕಾರ್ಖಾನೆಯ ಸ್ಫೋಟದಲ್ಲಿ 10 ಮಂದಿ ಸಾವನ್ನಪ್ಪಿದ್ರು ಮತ್ತು 7 ಮಂದಿ ಗಾಯಗೊಂಡ್ರು. ಫೆಬ್ರವರಿ 24ರಂದು ಉತ್ತರ ಪ್ರದೇಶದ ಕಾಸ್ಗಂಜ್ ಜಿಲ್ಲೆಯಲ್ಲಿ ಹಿಂದೂ ಯಾತ್ರಾರ್ಥಿಗಳನ್ನು ತುಂಬಿದ ವ್ಯಾಗನ್ ಅನ್ನು ಸಾಗಿಸ್ತಾ ಇದ್ದ ಟ್ರ್ಯಾಕ್ಟರ್ ಪಲ್ಟಿಯಾಗಿ ಕೊಳಕೆ ಬಿದ್ದು 23 ಜನ ಸಾವನ್ನಪ್ಪಿದ್ರು ಮತ್ತು 9 ಮಂದಿ ಗಾಯಗೊಂಡ್ರು.
ಫೆಬ್ರವರಿ 25ರಂದು ಮಾಜಿ ಶಾಸಕ ಮತ್ತು ಆಗಿನ ಐಎನ್ಎಲ್ಡಿ ರಾಜ್ಯಾಧ್ಯಕ್ಷ ನಫೆ ಸಿಂಗ್ ರಾತಿ ಅವರನ್ನ ಹರಿಯಾಣದ ಜಜ್ಜರ್ ಜಿಲ್ಲೆಯ ಬಹದ್ದೂರ್ಗಢದಲ್ಲಿ ಗುಂಡಿಕ್ಕಿ ಕೊಲ್ಲಲಾಯಿತು. ಫೆಬ್ರವರಿ 27ರಂದು ರಾಜ್ಯಸಭೆಯ 245 ಸದಸ್ಯರಲ್ಲಿ 65 ಸದಸ್ಯರನ್ನು ಆಯ್ಕೆ ಮಾಡಲು ರಾಜ್ಯಸಭಾ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಬಿಜೆಪಿ 32 ಸ್ಥಾನಗಳನ್ನು ಗೆದ್ದಿತು. ಫೆಬ್ರವರಿ 6ರಂದು ಕವಿ, ಪ್ರಸಾರಕ, ದೂರದರ್ಶನದ ಮಾಜಿ ನಿರ್ದೇಶಕ ಫಾರೂಕ್ ನಜ್ಕಿ ಇಹಲೋಕ ತ್ಯಜಿಸಿದ್ರು. ಫೆಬ್ರವರಿ 23ರಂದು ರಾಜಕಾರಣಿ ಮನೋಹರ್ ಜೋಶಿ ವಿಧಿವಶರಾದರು. ಮಾರ್ಚ್ 1ರಂದು ಬೆಂಗಳೂರಿನ ಕೆಫೆಯಲ್ಲಿ ಬಾಂಬ್ ಸ್ಫೋಟಗೊಂಡ ಪರಿಣಾಮ ಕನಿಷ್ಠ 8 ಜನ ಗಾಯಗೊಂಡರು. ಚಲನಚಿತ್ರ ನಟ ಮತ್ತು ನಿರ್ದೇಶಕ ಸೂರ್ಯಕಿರಣ್ ಮಾರ್ಚ್ 11ರಂದು ವಿಧಿವಶರಾದರು. ಬಂಗಾಳಿ ನಟ ಪಾರ್ಥಸಾರಥಿ ದೇಬ್ ಮಾರ್ಚ್ 22ರಂದು ವಿಧಿವಶರಾದರು. ನಟ ಡೇನಿಯಲ್ ಬಾಲಾಜಿ ಮಾರ್ಚ್ 29ರಂದು ವಿಧಿವಶರಾದರು. ಏಪ್ರಿಲ್ 3ರಂದು ಔರಂಗಾಬಾದ್ನಲ್ಲಿ ಟೈಲರಿಂಗ್ ಅಂಗಡಿಯಲ್ಲಿ ಬೆಂಕಿ ಕಾಣಿಸಿಕೊಂಡು ಇಬ್ಬರು ಮಕ್ಕಳು ಸೇರಿದಂತೆ 7 ಜನ ಸಾವನ್ನಪ್ಪಿದ್ರು. ಏಪ್ರಿಲ್ 3ರಂದು ಶ್ರೀನಗರದ ಝೀಲಂ ನದಿಯಲ್ಲಿ ದೋಣಿಯೊಂದು ಮುಳುಗಿದ ಪರಿಣಾಮ ಕನಿಷ್ಠ 6 ಮಂದಿ ಸಾವನ್ನಪ್ಪಿದ್ರು, 3 ನಾಪತ್ತೆಯಾಗಿದ್ರು. ಏಪ್ರಿಲ್ 3ರಂದು ಛತ್ತೀಸ್ಗಢದ ಕಂಕೇರ್ ಜಿಲ್ಲೆಯಲ್ಲಿ ಪೊಲೀಸ್ ದಾಳಿಯ ಸಮಯ 29 ನಕ್ಸಲೀಯರು ಕೊಲ್ಲಲ್ಪಟ್ಟರು ಮತ್ತು ಭದ್ರತಾ ಪಡೆಗಳ 3 ಸದಸ್ಯರು ಗಾಯಗೊಂಡರು. ಏಪ್ರಿಲ್ 19ರಂದು 18ನೇ ಲೋಕಸಭೆಗೆ ಸದಸ್ಯರನ್ನು ಆಯ್ಕೆ ಮಾಡಲು 7 ಹಂತದ ಮತದಾನದಲ್ಲಿ ಮೊದಲನೆಯ ಮತದಾನ ಪ್ರಾರಂಭವಾಯಿತು ಮತ್ತು ಈ ಚುನಾವಣೆ ಇತಿಹಾಸದಲ್ಲಿ ಅತಿ ದೀರ್ಘವಾದದ್ದು ಅಂತ ಹೇಳಲಾಗಿದೆ. ಇದೇ ದಿನ ಅರುಣಾಚಲ ಪ್ರದೇಶ ಮತ್ತು ಸಿಕ್ಕಿಂನ ವಿಧಾನಸಭೆ ಚುನಾವಣೆ ನಡೆಯಿತು. ಪಾಟ್ನಾದಲ್ಲಿ ಪಕ್ಕದ ಹೋಟೆಲ್ಗೆ ಹರಡಿದ ರೆಸ್ಟೋರೆಂಟ್ ಬೆಂಕಿಯಲ್ಲಿ 6 ಜನ ಸಾವನ್ನಪ್ಪಿದ್ರು ಮತ್ತು 20 ಮಂದಿ ಗಾಯಗೊಂಡ್ರು. ಏಪ್ರಿಲ್ 29ರಂದು ದಕ್ಷಿಣ ಭಾರತದಲ್ಲಿ ಬಿಸಿಗಾಳಿ ಬೀಸಿದ ಪರಿಣಾಮ ಇಬ್ಬರು ಸಾವನ್ನಪ್ಪಿದ್ರು. ನಟಿ ಸುನೇತ್ರಾ ಏಪ್ರಿಲ್ ತಿಂಗಳಲ್ಲಿ ವಿಧಿವಶರಾದ್ರು. ಏಪ್ರಿಲ್ 22ರಂದು ನಿರ್ದೇಶಕ ದುರೈ ವಿಧಿವಶರಾದ್ರು. ನಿರ್ದೇಶಕ ಮತ್ತು ಚಿತ್ರಕಥೆಗಾರ ಸಂಗೀತ್ ಶಿವನ್ ಏಪ್ರಿಲ್ನಲ್ಲಿ ವಿಧಿವಶರಾದ್ರು. ರಾಜಕಾರಣಿ ಸಿ ವೇಲಾಯುಧಂ ಏಪ್ರಿಲ್ನಲ್ಲಿ ವಿಧಿವಶರಾದ್ರು. ಬೆಳ್ತಂಗಡಿಯ ಮಾಜಿ ಶಾಸಕ ಕೆ ವಸಂತ ಬಂಗೇರ ಏಪ್ರಿಲ್ನಲ್ಲಿ ವಿಧಿವಶರಾದರು. ಮೇ 1ರಂದು ದೆಹಲಿಯ ಸುಮಾರು 150 ಶಾಲೆಗಳಿಗೆ ಬಾಂಬ್ ಬೆದರಿಕೆಗಳು ಬಂದ ಕಾರಣ ಈ ಪ್ರದೇಶದಲ್ಲಿ ಶಾಲೆಗಳನ್ನು ಸ್ಥಳಾಂತರಿಸಲಾಯಿತು ಹಾಗೂ ಮುಚ್ಚಲಾಯಿತು. ಮೇ 9ರಂದು ಟಾಟಾ ಗ್ರೂಪ್ ವಿಧಿಸಿದ ಕೆಲಸದ ನಿಯಮಗಳ ಹೇರಿಕೆಗಳನ್ನು ವಿರೋಧಿಸಿ ಸಿಬ್ಬಂದಿಗಳು ಪ್ರತಿಭಟನೆ ನಡೆಸಿದ್ರು. ಈ ಕಾರಣದಿಂದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ 85ಕ್ಕೂ ಹೆಚ್ಚು ವಿಮಾನಗಳನ್ನು ರದ್ದುಗೊಳಿಸಿತು. ಮೇ 10ರಂದು ಮುಂಬೈನ ಘಾಟ್ಕೋಪರ್ ಉಪನಗರದಲ್ಲಿ ಚಂಡಮಾರುತದ ಸಮಯದಲ್ಲಿ ಅಕ್ರಮ ಹೋರ್ಡಿಂಗ್ ಪೆಟ್ರೋಲ್ ಬಂಕ್ ಮೇಲೆ ಕುಸಿದು 17 ಜನ ಸಾವನ್ನಪ್ಪಿದ್ದಾರೆ, 74 ಮಂದಿ ಗಾಯಗೊಂಡಿದ್ದಾರೆ. ಮೇ 19ರಂದು ಪುಣೆ ಪೋರ್ಷೆ ಕಾರು ಅಪಘಾತದಲ್ಲಿ ಇಬ್ಬರು IT ವೃತ್ತಿಪರರ ಹತ್ಯೆಯ ಬಗ್ಗೆ ವಿವಾದ ಭುಗಿಲೆದ್ದಿತು. ಮೇ 21ರಂದು ಇರಾನ್ ಅಧ್ಯಕ್ಷ ಇಬ್ರಾಹಿಂ ರೈಸಿ ಹೆಲಿಕಾಪ್ಟರ್ ಅಪಘಾತದಲ್ಲಿ ನಿಧನರಾದ ಕಾರಣ ಸಂತಾಪ ಸೂಚಕವಾಗಿ ಭಾರತದಲ್ಲಿ ಒಂದು ದಿನ ಶೋಕಾಚರಣೆಯನ್ನು ಘೋಷಿಸಿತು.
ಭಾರತದ ಮಾಜಿ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಿರುದ್ಧ ದೆಹಲಿ ನ್ಯಾಯಾಲಯದಲ್ಲಿ ಲೈಂಗಿಕ ಕಿರುಕುಳದ ಆರೋಪವನ್ನು ದಾಖಲಿಸಲಾಯಿತು. ಮೇ 23ರಂದು ಥಾಣೆಯ ಹೊರಗಿನ ಡೊಂಬಿವಿಲಿಯ ರಾಸಾಯನಿಕ ಕಾರ್ಖಾನೆಯಲ್ಲಿ ಸ್ಫೋಟಗೊಂಡ ಬಾಯ್ಲರ್ನಿಂದ ಉಂಟಾದ ಬೆಂಕಿಯಲ್ಲಿ ಕನಿಷ್ಠ 9 ಜನ ಸಾವನ್ನಪ್ಪಿದ್ರು ಮತ್ತು 64 ಜನ ಗಾಯಗೊಂಡ್ರು. ಮೇ 25ರಂದು ಗುಜರಾತ್ನ ರಾಜ್ಕೋಟ್ನಲ್ಲಿ ಗೇಮಿಂಗ್ ಆರ್ಕೇಡ್ನಲ್ಲಿ ಸಂಭವಿಸಿದ ಬೆಂಕಿಯಲ್ಲಿ 9 ಮಕ್ಕಳು ಸೇರಿದಂತೆ ಕನಿಷ್ಠ 33 ಜನ ಸಾವನ್ನಪ್ಪಿದ್ರು. ಪೂರ್ವ ದೆಹಲಿಯ ಶಾಹದಾರದಲ್ಲಿರುವ ಆಸ್ಪತ್ರೆಯ ಶಿಶುಪಾಲನಾ ಕೇಂದ್ರದಲ್ಲಿ ಸಂಭವಿಸಿದ ಬೆಂಕಿಯಲ್ಲಿ 7 ಶಿಶುಗಳು ಸಾವನ್ನಪ್ಪಿದವು. ಮೇ 26ರಂದು ಪಶ್ಚಿಮ ಬಂಗಾಳದಲ್ಲಿ ರೆಮೆಲ್ ಚಂಡಮಾರುತ ಭೂಕುಸಿತವನ್ನು ಉಂಟು ಮಾಡಿದ್ರಿಂದ ಭಾರೀ ಮಳೆಯ ಸಮಯ 12 ಜನ ಸಾವನ್ನಪ್ಪಿದ್ರು. ಮೇ 28ರಂದು ಮಿಜೋರಾಂ ಮೆಲ್ತಂನಲ್ಲಿ ರೆಮೆಲ್ ಚಂಡಮಾರುತದಿಂದ ಉಂಟಾದ ಭಾರೀ ಮಳೆಯಿಂದ ಕಲ್ಲಿನ ಕ್ವಾರೆ ಕುಸಿದು 17 ಜನ ಸಾವನ್ನಪ್ಪಿದ್ರು, 12 ಮಂದಿ ಕಾಣೆಯಾಗಿದ್ರು. ಮೇ 29ರಂದು ಭಾರತದ ಹವಾಮಾನ ಇಲಾಖೆ ದೆಹಲಿಯ ಮಂಗೇಶ್ಪುರ ಪ್ರದೇಶದಲ್ಲಿ ತನ್ನ ನಿಲ್ದಾಣದಲ್ಲಿ ಗರಿಷ್ಠ ತಾಪಮಾನವನ್ನು ದಾಖಲಿಸುತ್ತೆ. ಇದು ನಗರದಲ್ಲಿ ದಾಖಲಾದ ಅತ್ಯಧಿಕ ತಾಪಮಾನವಾಗಿದೆ. ಮೇ 30ರಂದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಹಿಂದೂ ಯಾತ್ರಾರ್ಥಿಗಳನ್ನು ಹೊತ್ತೊಯ್ಯುತ್ತಿದ್ದ ಬಸ್ಸು ಕಮರಿಗೆ ಬಿದ್ದು 21 ಮಂದಿ ಸಾವನ್ನಪ್ಪಿ 35 ಮಂದಿ ಗಾಯಗೊಂಡಿದ್ದಾರೆ. ಮೇ 31ರಂದು ಜನತಾದಳ ಪ್ರತಿನಿಧಿಸುತ್ತಿರುವ ಕರ್ನಾಟಕದ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ಲೈಂಗಿಕ ದೌರ್ಜನ್ಯ ಆರೋಪದ ಮೇಲೆ ಬೆಂಗಳೂರಲ್ಲಿ ಬಂಧಿಸಲಾಯಿತು. ಮೇ 13ರಂದು ರಾಜಕಾರಣಿ ಸುಶೀಲ್ ಕುಮಾರ್ ಮೋದಿ ವಿಧಿವಶರಾದರು. ಜೂನ್ 6ರಂದು ಉತ್ತರಾಖಂಡದಲ್ಲಿ ಸಂಭವಿಸಿದ ಹಿಮಬಿರುಗಾಳಿಗೆ ಕರ್ನಾಟಕದ 9 ಚಾರಣಿಗರು ಬಲಿಯಾದರು. ಜೂನ್ 9ರಂದು ಜಮ್ಮು ಮತ್ತು ಕಾಶ್ಮೀರದ ರಿಯಾಸಿ ಬಳಿ ಲಷ್ಕರ್ ಎ ತೊಯ್ಬಾ ಉಗ್ರಗಾಮಿಗಳು ಹಿಂದೂ ಯಾತ್ರಿಕರನ್ನು ಹೊತ್ತೊಯ್ಯುತ್ತಿದ್ದ ಬಸ್ ಮೇಲೆ ದಾಳಿ ಮಾಡಿದ ಪರಿಣಾಮ 9 ಜನ ಸಾವನ್ನಪ್ಪಿದ್ರು, 33 ಜನ ಗಾಯಗೊಂಡ್ರು. ಜೂನ್ 9ರಂದು ನರೇಂದ್ರ ಮೋದಿ ಮೂರನೇ ಅವಧಿಗೆ ಭಾರತದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಜೂನ್ 11ರಂದು ಕನ್ನಡ ನಟ ದರ್ಶನ್ ಅವರನ್ನ ಕರ್ನಾಟಕ ಪೊಲೀಸರು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂಧಿಸಿದ್ರು. ಜೂನ್ 17ರಂದು ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಜಿಲ್ಲೆಯ ನ್ಯೂ ಜಲೈಗುರಿ ನಿಲ್ದಾಣದ ಬಳಿ ಕಾಂಚನಜುಂಗ ಎಕ್ಸ್ಪ್ರೆಸ್ಗೆ ಸರಕು ರೈಲು ಡಿಕ್ಕಿ ಹೊಡೆದು 15 ಜನ ಸಾವನ್ನಪ್ಪಿದ್ರು, 60 ಜನ ಗಾಯಗೊಂಡ್ರು. ಜೂನ್ 20ರಂದು ತಮಿಳುನಾಡಿನ ಕಲ್ಲಕುರಿಚಿ ಜಿಲ್ಲೆಯಲ್ಲಿ ಕಲುಷಿತ ಮದ್ಯದಿಂದ ಉಂಟಾದ ಮೆಥನಾಲ್ ವಿಷದಿಂದ ಕನಿಷ್ಠ 47 ಜನ ಸಾವನ್ನಪ್ಪಿದ್ರು. ಜೂನ್ 28ರಂದು ಭಾರೀ ಮಳೆಯ ನಡುವೆ ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 1ರ ಮೇಲ್ಛಾವಣಿ ಕುಸಿದು ಒಬ್ಬರು ಸಾವನ್ನಪ್ಪಿದ್ರು. ಜೂನ್ 29ರಂದು ಲಡಾಖ್ನ ಸಾಸರ್ ಬ್ರಾಂಗ್ಸಾದಲ್ಲಿ ಶ್ಯೋಕ್ ನದಿಯನ್ನು ದಾಟುವಾಗ ಭಾರತೀಯ ಸೇನೆಯ ಟ್ಯಾಂಕ್ ಮುಳುಗಿದ ನಂತರ 5 ಜನ ಸೈನಿಕರು ಸಾವನ್ನಪ್ಪಿದ್ದಾರೆ. ಜೂನ್ನಲ್ಲಿ ತಮಿಳುನಾಡಿನ ವಿರುಧುನಗರ ಜಿಲ್ಲೆಯಲ್ಲಿ ಪಟಾಕಿ ಕಾರ್ಖಾನೆಯ ಸ್ಫೋಟದಲ್ಲಿ 4 ಸಾವನ್ನಪ್ಪಿದ್ರು ಮತ್ತು ಒಬ್ಬರು ಗಾಯಗೊಂಡ್ರು. ಭಾರತ ದಕ್ಷಿಣ ಆಫ್ರಿಕಾವನ್ನು ಸೋಲಿಸಿ 2024ರ ಐಸಿಸಿ ಪುರುಷರ ಟಿ20 ವಿಶ್ವಕಪ್ ಅನ್ನ ಗೆದ್ದಿದೆ. ಜೂನ್ 30ರಂದು ಮಹಾರಾಷ್ಟ್ರದ ಲೋನಾವಾಲದ ಭೂಶಿ ಅಣೆಕಟ್ಟಿನ ಸಮೀಪವಿರುವ ಜಲಪಾತದ ಬಳಿ ನಾಲ್ವರು ಮಕ್ಕಳು ಸೇರಿದಂತೆ ಐದು ಜನ ಹಠಾತ್ ಪ್ರವಾಹದಲ್ಲಿ ಕೊಚ್ಚಿ ಹೋದ್ರು. ಉದ್ಯಮಿ, ಚಲನಚಿತ್ರ ನಿರ್ಮಾಪಕ, ರಾಮೋಜಿ ಫಿಲಂ ಸಿಟಿಯ ಸ್ಥಾಪಕ ರಾಮೋಜಿ ರಾವ್ ಜೂನ್ 8ರಂದು ವಿಧಿವಶರಾದರು. ಜುಲೈ 6ರಂದು ಗುಜರಾತ್ನ ಸೂರತ್ನಲ್ಲಿ ವಸತಿ ಕಟ್ಟಡದ ಕುಸಿತದಲ್ಲಿ ಕನಿಷ್ಠ ಏಳು ಮಂದಿ ಸಾವನ್ನಪ್ಪಿದ್ರು ಮತ್ತು 15ಕ್ಕೂ ಹೆಚ್ಚು ಜನ ಗಾಯಗೊಂಡ್ರು. ಜುಲೈ 7ರಂದು ಜಮ್ಮು ಮತ್ತು ಕಾಶ್ಮೀರದ ಕುಲ್ಗಾಮ್ ಜಿಲ್ಲೆಯಲ್ಲಿ ಎರಡು ಪ್ರತ್ಯೇಕ ಎನ್ಕೌಂಟರ್ಗಳಲ್ಲಿ ಇಬ್ಬರು ಸೈನಿಕರು ಮತ್ತು ಆರು ಉಗ್ರರು ಹತರಾದರು. ಜುಲೈ 8ರಂದು ಜಮ್ಮು ಮತ್ತು ಕಾಶ್ಮೀರದ ಕಥುವಾ ಜಿಲ್ಲೆಯಲ್ಲಿ ಉಗ್ರಗಾಮಿಗಳ ಹೊಂಚುದಾಳಿಯಲ್ಲಿ ಐವರು ಸೈನಿಕರು ಹತರಾಗಿದ್ರು. ಜುಲೈ 10ರಂದು ಉತ್ತರ ಪ್ರದೇಶದಲ್ಲಿ ಡಬಲ್ ಡೆಕ್ಕರ್ ಬಸ್ ಹಾಲಿನ ಟ್ರಕ್ಗೆ ಡಿಕ್ಕಿ ಹೊಡೆದು 18 ಜನ ಸಾವನ್ನಪ್ಪಿದ್ರು. ಜುಲೈ 12ರಂದು ಏಷ್ಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿ ಅವರ ಎರಡನೇ ಪುತ್ರ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ವಿವಾಹ ಮುಂಬೈನಲ್ಲಿ ಅದ್ಧೂರಿಯಾಗಿ ನಡೆದು ವಿಶ್ವದ ಗಮನ ಸೆಳೆಯಿತು. ಜುಲೈ 14ರಂದು ಇಸ್ರೋ ಚಂದ್ರಯಾನ 3ನ್ನ ಯಶಸ್ವಿಯಾಗಿ ಉಡಾವಣೆ ಮಾಡಿತು. ಜುಲೈ 18ರಂದು ಉತ್ತರ ಪ್ರದೇಶದ ಗೊಂಡಾದಲ್ಲಿ ದಿಬ್ರುಗಢ ಚಂಡೀಗಢ ಎಕ್ಸ್ಪ್ರೆಸ್ ರೈಲಿನ 12 ಬೋಗಿಗಳು ಹಳಿತಪ್ಪಿದ ಪರಿಣಾಮ ಕನಿಷ್ಠ ನಾಲ್ವರು ಸಾವನ್ನಪ್ಪಿದ್ರು, 25 ಮಂದಿ ಗಾಯಗೊಂಡಿದ್ರು. ಜುಲೈ 26ರಂದು ಚೀನಾ ಮತ್ತು ಭಾರತ ತಮ್ಮ ವಿವಾದಿತ ಗಡಿಯಿಂದ ಎಲ್ಲಾ ಸೈನ್ಯವನ್ನ ಹಿಂದೆಗೆದುಕೊಳ್ಳುವಲ್ಲಿ ಪರಸ್ಪರ ಒಪ್ಪಂದ ನಡೆಯಿತು. ಜುಲೈ 28ರಂದು ಪ್ಯಾರಿಸ್ನಲ್ಲಿ 2024ರ ಬೇಸಿಗೆ ಒಲಿಂಪಿಕ್ಸ್ನಲ್ಲಿ ಮನು ಭಾಕರ್ 10 ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಕಂಚಿನ ಪದಕ ಗೆದ್ದರು. ಜುಲೈ 30ರಂದು ಕೇರಳದ ವಯನಾಡ್ ಜಿಲ್ಲೆಯಲ್ಲಿ ಭೂಕುಸಿತದ ನಂತರ ಕನಿಷ್ಠ 231 ಜನ ಸಾವನ್ನಪ್ಪಿದ್ರು, 397 ಮಂದಿ ಗಾಯಗೊಂಡ್ರು, 118 ಮಂದಿ ಕಾಣೆಯಾಗಿದ್ರು. ಇದನ್ನು ದೇಶದ ಅತ್ಯಂತ ದುರಂತ ಎಂದು ಬಣ್ಣಿಸಲಾಗಿದೆ. ಮನು ಭಾಕರ್ ಮತ್ತು ಸರಬ್ಜೋತ್ ಸಿಂಗ್ ಪ್ಯಾರಿಸ್ನಲ್ಲಿ 2024ರ ಬೇಸಿಗೆ ಒಲಿಂಪಿಕ್ಸ್ನಲ್ಲಿ ಮಿಶ್ರ 10 ಮೀಟರ್ ಏರ್ ಪಿಸ್ತೂಲ್ ತಂಡದಲ್ಲಿ ಕಂಚಿನ ಪದಕಗಳನ್ನು ಗೆದ್ರು. ಜುಲೈ 11ರಂದು ದೂರದರ್ಶನ ನಿರೂಪಕಿ, ನಟಿ, ರೇಡಿಯೋ ಜಾಕಿ ಅಪರ್ಣಾ ವಿಧಿವಶರಾದರು. ಆಗಸ್ಟ್ 1ರಂದು ಸ್ವಪ್ನಿಲ್ ಕುಸಾಲೆ ಪ್ಯಾರಿಸ್ನಲ್ಲಿ 2024ರ ಬೇಸಿಗೆ ಒಲಿಂಪಿಕ್ಸ್ನಲ್ಲಿ ಪುರುಷರ 50 ಮೀಟರ್ ರೈಫಲ್ ಮೂರು ಸ್ಥಾನಗಳಲ್ಲಿ ಕಂಚಿನ ಪದಕವನ್ನು ಗೆದ್ದಿದ್ರು. ಆಗಸ್ಟ್ 8ರಂದು ಪ್ಯಾರಿಸ್ನಲ್ಲಿ 2024ರ ಬೇಸಿಗೆ ಒಲಿಂಪಿಕ್ಸ್ನಲ್ಲಿ ಭಾರತದ ಪುರುಷರ ರಾಷ್ಟ್ರೀಯ ಫೀಲ್ಡ್ ಹಾಕಿ ತಂಡ ಕಂಚಿನ ಪದಕವನ್ನು ಗೆದ್ದಿದೆ. ನೀರಜ್ ಚೋಪ್ರಾ ಪ್ಯಾರಿಸ್ನಲ್ಲಿ 2024ರ ಬೇಸಿಗೆ ಒಲಿಂಪಿಕ್ಸ್ನಲ್ಲಿ ಜಾವೆಲಿನ್ ಎಸೆತದಲ್ಲಿ ಬೆಳ್ಳಿ ಪದಕ ಗೆದ್ದರು. ಆಗಸ್ಟ್ 9ರಂದು ಪ್ಯಾರಿಸ್ನಲ್ಲಿ ನಡೆದ 2024 ಬೇಸಿಗೆ ಒಲಿಂಪಿಕ್ಸ್ನಲ್ಲಿ ಅಮನ್ ಸೆಹ್ರಾವತ್ ಪುರುಷರ ಫ್ರೀಸ್ಟೈಲ್ 57 ಕಿಲೋಗ್ರಾಂನಲ್ಲಿ ಕಂಚಿನ ಪದಕವನ್ನು ಗೆದ್ದರು. ಆಗಸ್ಟ್ 9ರಂದು ಕೋಲ್ಕತ್ತಾದ ಸರ್ಕಾರಿ ಸ್ವಾಮ್ಯದ ಆರ್ಜಿ ಕಾರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ 31 ವರ್ಷ ವಯಸ್ಸಿನ ಮಹಿಳಾ ಸ್ನಾತಕೋತ್ತರ ತರಬೇತಿಯ ಅತ್ಯಾಚಾರ ಮತ್ತು ಹತ್ಯೆಯ ಆಕ್ರೋಶ ರಾಷ್ಟ್ರವ್ಯಾಪಿ ಪ್ರತಿಭಟನೆಯನ್ನು ಹುಟ್ಟುಹಾಕಿತು. ಆಗಸ್ಟ್ 12ರಂದು ಬಿಹಾರದ ಜೆಹನಾಬಾದ್ ಜಿಲ್ಲೆಯ ಬಾಬಾ ಸಿದ್ದಾನಾಥ ದೇವಾಲಯದಲ್ಲಿ ಹೂವಿನ ವ್ಯಾಪಾರಿ ಮತ್ತು ಹಿಂದೂ ಆರಾಧಕರ ನಡುವಿನ ಘರ್ಷಣೆಯಿಂದ ಉಂಟಾದ ಜನಸಂದಣಿಯಲ್ಲಿ ಕನಿಷ್ಠ 7 ಜನ ಸಾವನ್ನಪ್ಪಿದ್ರು, 10 ಜನ ಗಾಯಗೊಂಡ್ರು. ಆಗಸ್ಟ್ 21ರಂದು ಆಂಧ್ರಪ್ರದೇಶದ ಅನಕಪಲ್ಲಿ ಜಿಲ್ಲೆಯ ಔಷಧ ಕಾರ್ಖಾನೆಯೊಂದರಲ್ಲಿ ಸಂಭವಿಸಿದ ಸ್ಫೋಟದಲ್ಲಿ 18 ಜನ ಸಾವನ್ನಪ್ಪಿದ್ರು, 37 ಜನ ಗಾಯಗೊಂಡ್ರು. ಆಗಸ್ಟ್ 8ರಂದು ಬುದ್ಧದೇವ್ ಭಟ್ಟಾಚಾರ್ಯ, ಪಶ್ಚಿಮ ಬಂಗಾಳದ ಮಾಜಿ ಮುಖ್ಯಮಂತ್ರಿ ವಿಧಿವಶರಾದರು. ರಾಜತಾಂತ್ರಿಕ ಮತ್ತು ರಾಜಕಾರಣಿ ನಟವರ್ ಸಿಂಗ್ ಆಗಸ್ಟ್ 10ರಂದು ವಿಧಿವಶರಾದರು. ಸೆಪ್ಟೆಂಬರ್ 19ರಂದು ಆಂಧ್ರಪ್ರದೇಶದ ತಿರುಪತಿ ದೇವಸ್ಥಾನದ ಲಡ್ಡು ಪ್ರಕರಣ ದೇಶದಾದ್ಯಂತ ಭಾರಿ ಸದ್ದು ಮಾಡಿತು. ತಿರುಪತಿ ದೇವಸ್ಥಾನದಲ್ಲಿ ನೀಡಲಾಗುವ ಲಡ್ಡು, ಸಿಹಿ ತಿಂಡಿಗಳ ತಯಾರಿಕೆಯಲ್ಲಿ ಮೀನಿನ ಎಣ್ಣೆಯೊಂದಿಗೆ ಗೋಮಾಂಸ ಮತ್ತು ಇತರ ಪ್ರಾಣಿಗಳ ಕೊಬ್ಬನ್ನು ಬಳಸಲಾಗುತ್ತೆ ಎಂದು ಪರೀಕ್ಷೆಯಲ್ಲಿ ಬಹಿರಂಗವಾಯಿತು. ಸೆಪ್ಟೆಂಬರ್ 26ರಂದು ಬಿಹಾರಿ ಜೀವಿತ್ ಪುತ್ರಿಕಾ ದುರಂತ ಸಂಭವಿಸಿತ್ತು. ಜೀವಿತ್ ಪುತ್ರಿಕಾ ಉತ್ಸವದಲ್ಲಿ ಭಾಗವಹಿಸಿದ 46 ಜನ ಪ್ರವಾಹಕ್ಕೆ ಬಲಿಯಾದರು. ಸೆಪ್ಟೆಂಬರ್ 27ರಂದು ಉತ್ತರ ಪ್ರದೇಶ ಹತ್ರಾಸ್ ಜಿಲ್ಲೆಯ ತನ್ನ ಶಾಲೆಯ ಮಾಲೀಕರು ಸಂಸ್ಥೆಯ ಅಭಿವೃದ್ಧಿಗಾಗಿ ನಡೆಸಿದ ತಾಂತ್ರಿಕ ತ್ಯಾಗದ ವಿಧಿಯಲ್ಲಿ 2ನೇ ತರಗತಿಯ ವಿದ್ಯಾರ್ಥಿ ಕೊಲ್ಲಲ್ಪಟ್ಟ. ರಾಜಕಾರಣಿ ಸೀತಾರಾಮ್ ಯೆಚೂರಿ ಸೆಪ್ಟೆಂಬರ್ನಲ್ಲಿ ವಿಧಿವಶರಾದರು. ಹೃದಯ ಶಸ್ತ್ರಚಿಕಿತ್ಸಕ ಮತ್ತು ದೆಹಲಿ ಏಮ್ಸ್ನ ಮಾಜಿ ನಿರ್ದೇಶಕ ಪನಂಗಿಪಲ್ಲಿ ವೇಣುಗೋಪಾಲ್ ಸೆಪ್ಟೆಂಬರ್ನಲ್ಲಿ ವಿಧಿವಶರಾದರು. ಅಕ್ಟೋಬರ್ 12ರಂದು ಮಹಾರಾಷ್ಟ್ರದ ಮಾಜಿ ಸಚಿವ ಬಾಬಾ ಸಿದ್ದಿಕ್ ಮುಂಬೈನಲ್ಲಿ ಗುಂಡೇಟಿಗೆ ಬಲಿಯಾದರು. ಅಕ್ಟೋಬರ್ 25ರಂದು ಒಡಿಶಾದಲ್ಲಿ ದಾನಾ ಚಂಡಮಾರುತದಿಂದ ಇಬ್ಬರು ಸಾವನ್ನಪ್ಪಿದ್ರು. ಅಕ್ಟೋಬರ್ 27ರಂದು ಮುಂಬೈನ ಬಾಂದ್ರಾ ಟರ್ಮಿನಲ್ ರೈಲು ನಿಲ್ದಾಣದಲ್ಲಿ ಕಾಲ್ತುಳಿತ ಸಂಭವಿಸಿ 9 ಜನ ಗಾಯಗೊಂಡ್ರು, ಇಬ್ಬರ ಸ್ಥಿತಿ ಗಂಭೀರವಾಗಿತ್ತು. ಅಕ್ಟೋಬರ್ 28ರಂದು ಏರ್ಬಸ್ ಮತ್ತು ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ನಡುವಿನ ಜಂಟಿ ಉದ್ಯಮದ ಭಾಗವಾಗಿ ಭಾರತದಲ್ಲಿ ಮೊದಲ ಖಾಸಗಿ ಮಿಲಿಟರಿ ವಿಮಾನ ತಯಾರಿಕಾ ಸೌಲಭ್ಯವನ್ನು ವಡೋದರಾದಲ್ಲಿ ಉದ್ಘಾಟಿಸಲಾಯಿತು. ಕೇರಳದ ಕಾಸರಗೋಡಿನ ವೀರಾರ್ಕಾರ್ ದೇವಸ್ಥಾನದ ಬಳಿಯ ಪಟಾಕಿ ಸಂಗ್ರಹಾಗಾರದಲ್ಲಿ ಬೆಂಕಿ ಕಾಣಿಸಿಕೊಂಡು ಕನಿಷ್ಠ 150 ಜನ ಗಾಯಗೊಂಡಿದ್ರು. ಅಕ್ಟೋಬರ್ ತಿಂಗಳಲ್ಲಿ ಮಧ್ಯಪ್ರದೇಶದ ಬಾಂಧವ್ಗಢ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಲುಷಿತ ರಾಗಿ ಸೇವನೆಯಿಂದ ಶಂಕಿತ ಶಿಲೀಂಧ್ರ ವಿಷದಿಂದ ಕನಿಷ್ಠ 10 ಆನೆಗಳು ಸಾವನ್ನಪ್ಪಿವೆ. ಸಂಘಟಿತ ಉದ್ಯಮದ ಕಾರ್ಯನಿರ್ವಾಹಕ ಟಾಟಾ ಸನ್ಸ್ ಮತ್ತು ಟಾಟಾ ಗ್ರೂಪ್ನ ಅಧ್ಯಕ್ಷ ರತನ್ ಟಾಟಾ ಅಕ್ಟೋಬರ್ 9ರಂದು ವಿಧಿವಶರಾದರು. ನಟ ಟಿಪಿ ಮಾಧವನ್ ಅಕ್ಟೋಬರ್ 9ರಂದು ವಿಧಿವಶರಾದರು. ನವೆಂಬರ್ 3ರಂದು ಶ್ರೀನಗರದ ಮಾರುಕಟ್ಟೆಯ ಮೇಲೆ ಗ್ರೆನೇಡ್ ದಾಳಿಯಲ್ಲಿ 9 ಜನ ಗಾಯಗೊಂಡ್ರು. ನವೆಂಬರ್ 15ರಂದು ನಡೆದ ಝಾನ್ಸಿಯ ಆಸ್ಪತ್ರೆಯ ನವಜಾತ ಶಿಶುವಿನಲ್ಲಿ ಸಂಭವಿಸಿದ ಬೆಂಕಿಯಲ್ಲಿ ಕನಿಷ್ಠ 10 ಶಿಶುಗಳು ಸಾವನ್ನಪ್ಪಿದವು. ನವೆಂಬರ್ 16ರಂದು ಭಾರತ ತನ್ನ ಮೊದಲ ಹೈಪರ್ಸಾನಿಕ್ ಕ್ಷಿಪಣಿಯನ್ನ ಅಬ್ದುಲ್ ಕಲಾಂ ದ್ವೀಪದ ಪರೀಕ್ಷಾ ಸ್ಥಳದಲ್ಲಿ ಯಶಸ್ವಿಯಾಗಿ ಉಡಾವಣೆ ಮಾಡಿತು. ನವೆಂಬರ್ 20ರಂದು ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ಬಿಜೆಪಿ ನೇತೃತ್ವದ ಮೈತ್ರಿಕೂಟ ಪ್ರಚಂಡ ವಿಜಯವನ್ನು ಪಡೆಯಿತು. ನವೆಂಬರ್ 30ರಂದು ತಮಿಳುನಾಡಿನಲ್ಲಿ ಅಪ್ಪಳಿಸಿದ ಫೆಂಗಲ್ ಚಂಡಮಾರುತ ಮೂವರ ಸಾವಿಗೆ ಕಾರಣವಾಯಿತು. ರಾಜಕಾರಣಿ ನಾರಾ ರಾಮಮೂರ್ತಿ ನಾಯ್ಡು ನವೆಂಬರ್ 16ರಂದು ವಿಧಿವಶರಾದರು. ರಾಜಕಾರಣಿ ಸಮೀರ್ ಡೇ ನವೆಂಬರ್ 16ರಂದು ವಿಧಿವಶರಾದರು.
ಡಿಸೆಂಬರ್ 9ರಂದು ಮುಂಬೈನ ಮಾರುಕಟ್ಟೆಯೊಂದರಲ್ಲಿ ಬಸ್ಸೊಂದು ಜನಸಮೂಹದ ನಡುವೆ ನುಗ್ಗಿ 9 ಮಂದಿ ಸಾವನ್ನಪ್ಪಿದ್ರು, 29 ಮಂದಿ ಗಾಯಗೊಂಡ್ರು. ಡಿಸೆಂಬರ್ 11ರಂದು ಸಂಜಯ್ ಮಲ್ಹೋತ್ರಾ ಭಾರತೀಯ ರಿಸರ್ವ್ ಬ್ಯಾಂಕ್ನ ಗವರ್ನರ್ ಆಗಿ ಅಧಿಕಾರ ವಹಿಸಿಕೊಂಡ್ರು. ಡಿಸೆಂಬರ್ 12ರಂದು ಚೆನ್ನೈನ 18 ವರ್ಷದ ಗುಕೇಶ್ ದೊಮರಾಜು ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಗೆದ್ದುಕೊಂಡ್ರು. ಡಿಸೆಂಬರ್ 13, 14ರಂದು ನಟ ಅಲ್ಲು ಅರ್ಜುನ್ರನ್ನ ಹೈದರಾಬಾದ್ನಲ್ಲಿ ಚಲನಚಿತ್ರ ಕಾರ್ಯಕ್ರಮದ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಮಹಿಳೆಯೊಬ್ಬರು ಸಾವನ್ನಪ್ಪಿದ ಆರೋಪದ ಮೇಲೆ ರಾತ್ರೋರಾತ್ರಿ ಬಂಧಿಸಲಾಯಿತು. ರಾಜಕಾರಣಿ, ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ಎಂ ಕೃಷ್ಣ ಡಿಸೆಂಬರ್ 10ರಂದು ವಿಧಿವಶರಾದರು. ರಾಜಕಾರಣಿ ರಣಮಲ್ ಸಿಂಗ್ ದೋರ್ವಾಲ್ ಡಿಸೆಂಬರ್ 11ರಂದು ವಿಧಿವಶರಾದರು. ಅಜೈವಿಕ ರಸಾಯನಶಾಸ್ತ್ರಜ್ಞ ಮಿಹಿರ್ ಕಾಂತಿ ಚೌಧರಿ ಡಿಸೆಂಬರ್ 13ರಂದು ವಿಧಿವಶರಾದರು. ರಾಜಕಾರಣಿ ಇವಿಕೆಎಸ್ ಇಳಂಗೋವನ್ ಡಿಸೆಂಬರ್ 14ರಂದು ವಿಧಿವಶರಾದರು. ತಬಲಾ ವಾದಕ ಜಾಕೀರ್ ಹುಸೇನ್ ಡಿಸೆಂಬರ್ 15ರಂದು ವಿಧಿವಶರಾದರು. ಪರಿಸರವಾದಿ ತುಳಸಿ ಗೌಡ ಡಿಸೆಂಬರ್ 16ರಂದು ವಿಧಿವಶರಾದರು. ಚಲನಚಿತ್ರ ನಿರ್ದೇಶಕ ಥಾಮಸ್ ಬರ್ಲಿ ಡಿಸೆಂಬರ್ 16ರಂದು ವಿಧಿವಶರಾದರು. ಚಲನಚಿತ್ರ ನಿರ್ದೇಶಕ ರಾಜಾ ಮಿತ್ರ ಡಿಸೆಂಬರ್ 16ರಂದು ವಿಧಿವಶರಾದರು.